ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕಟ್ಟರ್ ಹಿಂದುತ್ವವಾದಿ, ಗೋಭಕ್ತರು, ರಾಷ್ಟ್ರಭಕ್ತರು ಮತ್ತು ಯಾವುದೇ ಕಾರಣಕ್ಕೂ ಅಡ್ಜಸ್ಟ್ಮೆಂಟ್ ಇಲ್ಲಾರದ ಒಬ್ಬ ವ್ಯಕ್ತಿ ಅಂದರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಇದನ್ನು ಸಹಿಸಲಾರದಂಥ ಕೆಲ ರಾಜಕಾರಣ ವ್ಯಕ್ತಿಗಳು ಬಿ ಜೆ ಪಿಯಲ್ಲಿ ಏನು ಮಾಡಕತ್ತಾರೆ, ಅವರನ್ನು ಇತ್ತೀಚಿನಲ್ಲಿ ಅಂದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ. ಕಾರಣ ಏನಪ್ಪ ಅಂದರೆ ಅವರು ನೇರ ದಿಟ್ಟ ನಿರಂತರ ಇದ್ದಾಗೆ, ಅಂದರೆ ಯಾವುದೇ ಕಾರಣಕ್ಕೂ ಯಾವುದೇ ಯಾವುದೇ ಯಾರ ವ್ಯಕ್ತಿಗಳು ಯಾರ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಅವರು ಹೊಂದಾಣಿಕೆ ಇಲ್ಲ, ಅಡ್ಜಸ್ಟ್ಮೆಂಟ್ ಇಲ್ಲ. ಅದನ್ನೇ ಮುಳುವಾಗಿದ್ದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಒಬ್ಬ ಹಿಂದುತ್ವವಾದಿ ಹಿಂದೂ ನಾಯಕ ಬೆಳೀತಾನ ಅನ್ನೋ ಉದ್ದೇಶದಿಂದ ಕರ್ನಾಟಕದಲ್ಲಿರುವಂಥ ಬಿ ಜೆ ಪಿಯ ಅಪ್ಪ ಮಗ ಪಾರ್ಟಿ ಏನಿದೆಲ್ಲ ಬಿ ಜೆ ಪಿ ಪಾರ್ಟಿ, ಇವರನ್ನು ನೇರವಾಗಿ ಟಾರ್ಗೆಟ್ ಮಾಡಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಇವತ್ತು ಬಿ ಜೆ ಪಿಯಿಂದ ಉಚ್ಚಾಟನೆ ಮಾಡಿದೆ. ಇಡೀ ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತರು, ಗೋಭಕ್ತರು ಇದನ್ನು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಬಿ ಜೆ ಪಿಯಲ್ಲಿ ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ರಾಜ್ಯದ ಬಿ ಜೆ ಪಿಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷ ಆಗಬೇಕು ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ನಾವು ಇದೊಂದು ಆಗ್ರಹ ಮಾಡ್ತೀವಿ ಪ್ರತಿಯೊಬ್ಬ ಹಿಂದುತ್ವವಾದಿಗಳು. ನೋಡಿ, ಬಿ ಜೆ ಪಿಲಿ ಏನಾಗಿದೆಪ್ಪ ಅಂದರೆ ಕೇವಲ ಅಪ್ಪ ಪಕ್ಷ ಕಟ್ಟಿನ ಅಂತೇಳಿ ಮಗ ಏನಪ್ಪ ಅಂದರೆ ಇವತ್ತು ರಾಜಕೀಯ ಮಾಡಕತ್ತಾನ. ಯಾವತ್ತ ಕಾರ್ಯಕರ್ತ ಇವತ್ತು ಉನ್ನತ ಕರ್ನಾಟಕದಲ್ಲಿ ಬಿ ಜೆ ಪಿಲಿ ಉನ್ನತ ಸ್ಥಾನಕ್ಕೆ ಬರ್ತಾನೆ, ಅವತ್ತ ಒಬ್ಬ ಬಿ ಜೆ ಪಿ ಬೆಳೆದ ಹಾಗೆ. ಇವತ್ತು ಯಾರೋ ಬಿ ಜೆ ಪಿ ಬೆಳೆಸ್ತಾರೆ, ಯಾರೋ ಬಂದು ಅಧಿಕಾರ ಮಾಡ್ತಾರೆ. ಅದನ್ನು ಈ ದೇಶದಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಮೊದಲು ತೊಲಗಿಸಬೇಕು. ಇವತ್ತು ಕೂಡ ಕರ್ನಾಟಕದಲ್ಲಿ ಈಶ್ವರಪ್ಪ ಅಲ್ಲಿ, ಕೆ ಎಸ್ ಈಶ್ವರಪ್ಪ ಅಲ್ಲಿ, ಪ್ರತಾಪ್ ಸಿಂಹ ಅಲ್ಲಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಲ್ಲಿ ಮತ್ತು ಕರ್ನಾಟಕದ ಮತ್ತೊಬ್ಬ ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಬ ಅನಂತಕುಮಾರ್ ಹೆಗಡೆ ಅವರನ್ನು ಕೂಡ ಈ ರೀತಿಯಾಗಿ ಬಿ ಜೆ ಪಿ ಮಣ್ಣು ಮುಗಿಸಿದೆ. ಕಾರಣ ಏನಪ್ಪ ಅಂದರೆ ಕರ್ನಾಟಕದಲ್ಲಿ ಮತ್ತೊಮ್ಮೆ ಇವರೆಲ್ಲ ಅಧಿಕಾರ ಬರ್ತಾರ, ಇವ್ರು ಏನಾದರೂ ಬೆಳೆದ್ರಪ್ಪ ಅಂದ್ರೆ ನಮ್ಮ ಆಟ ನಡೆಯಲ್ಲ ಅಂತೇಳಿ ಯಡಿಯೂರಪ್ಪನ ಪ್ಲ್ಯಾನ್ ಇದೆ. ಅದಕ್ಕಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಈ ಬಿ ಜೆ ಪಿಯಿಂದ ಉಚ್ಚಾಟನೆ ಮಾಡಿದ್ದಾರೆ. ನಾವು ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತರು ಆಗ್ರಹ ಮಾಡ್ತೀವಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಶೀಘ್ರದಲ್ಲಿ ಮತ್ತೊಮ್ಮೆ ಬಿ ಜೆ ಪಿಯಲ್ಲಿ ತರ ತಗೋಬೇಕು. ಅವರಿಗೆ ತಗೊಂಡು ಏನಪ್ಪ ಅಂದ್ರೆ ಅವರಿಗೆ ಉನ್ನತ ಸ್ಥಾನವನ್ನು ಕೊಡಬೇಕಂತೇಳಿ ಇಡೀ ಹಿಂದುತ್ವವಾದಿಗಳ ಪರವಾಗಿ ನಾವು ವಿನಂತಿ ಕೊಡ್ತೀವಿ. ಇಡೀ ಕರ್ನಾಟಕ ಜನರಿಗೆ ಗೊತ್ತಿದೆ, ಇಡೀ ಹಿಂದುತ್ವವಾದಿಗಳಿಗೆ ಹಿಂದೂಗಳಿಗೆ ಗೊತ್ತಿದೆ, ಯತ್ನಾಳ್ ಗೌಡರನ್ನ ಉಚ್ಚಾಟನೆ ಮಾಡಲು ನೇರ ಕಾರಣ ಏನಪ್ಪ ಅಂದರೆ ಬಿ ವೈ ವಿಜೇಂದ್ರ ಮತ್ತು ಯಡಿಯೂರಪ್ಪ. ಅದೇ ಉದ್ದೇಶದಿಂದ ಇವತ್ತೇನಾದರೂ ಯತ್ನಾಳ್ ಗೌಡರು ಬೆಳೆದ್ರೆ ಕರ್ನಾಟಕದಲ್ಲಿ ನನ್ನ ಆಟ ನಡೆಯಲ್ಲ, ಮುಂದೆ ನನ್ನ ಮಗ ಏನಪ್ಪ ಅಂದ್ರೆ ಸಿ ಎಂ ಆಗಕ್ಕೆ ತೊಡಕಾಗ್ತಾನೆ. ಹಂಗಾಗಿ ಏನಪ್ಪ ಅಂದ್ರೆ ಇವತ್ತೇನಪ್ಪ ಅಂದ್ರೆ ಇವನಿಗೆ ಉಚ್ಚಾಟನೆ ಮಾಡಿ ಮುಂದೆ ಕರ್ನಾಟಕದಲ್ಲಿ ಬಿ ಜೆ ಪಿಯಲ್ಲಿ ಅಂದ್ರೆ ನನ್ನ ಮಗ ಬಿ ವೈ ವಿಜಯೇಂದ್ರ ರಾಜ್ಯದ ಮುಖ್ಯಮಂತ್ರಿ ಆಗತ್ತೆ ಹೇಳ್ತೇಳಿ ಕನಸು ಕಂಡನ. ನಾ ಒಂದು ವಿಚಾರ ನೇರವಾಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನೀವು ತಿಪ್ಪುರ್ದಾಗ ಕೊಡೋದು ಕೂಡ ಯತ್ನಾಳ್ ಗೌಡರು ಬಿ ಜೆ ಪಿಲಿ ಇದ್ರೆ ಮಾತ್ರ ಬಿ ಜೆ ಪಿ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತೆಂಟರ ಅಧಿಕಾರ ಬರ್ತದೆ. ಒಂದು ವೇಳೆ ನೀವೇನಾದರೂ ಯತ್ನಾಳ್ ಗೌಡರನ್ನ ಈ ರೀತಿಯಾಗಿ ನಾಟಕ ಈ ರೀತಿಯಾಗಿ ಆಟ ಆಡಿಸೋದ್ರೆ ಬಿ ಜೆ ಪಿ ನೂರಕ್ಕೆ ನೂರು ಮೂವತ್ತು ಪರ್ಸೆಂಟ್ ಕೂಡ ಬರಲ್ಲ. ನಿಮ್ಮ ಬಿ ವೈ ವಿಜೇಂದ್ರ ತಿಪ್ಪೆಯಲ್ಲಿ ಬೀಳ್ಬೇಕಾಗ್ತಾ, ಹಗಲು ಕನಸು ಕಾಣ್ಬೇಕಂತ ನಾನು ಎಚ್ಚರಿಕೆ ಕೊಡ್ತೇನೆ. ನೋಡಿ, ಈಗ ಅಂದರೆ ಬಿ ಜೆ ಪಿ ಅವರಿಗೆ ಯತ್ನಾಳ್ ಅವರಿಗೆ ಏನು ಮಾಡಿದ್ದಾರೆ, ಉಚ್ಚಾಟನೆ ಮಾಡಿದ್ದಾರೆ. ಒಂದು ವೇಳೆ ನಮಗೂ ಕೂಡ ಉಚ್ಚಾಟನೆ ಮಾಡಬಹುದು ಅನ್ನೋದು ಕೆಲ ರಾಜಕಾರಣಿಗಳು ಮಾತಾಡ್ತಲ್ಲ, ಆದರೆ ಸಂಪೂರ್ಣವಾಗಿ ಬಿ ಜೆ ಪಿಲಿ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಮಾಜಿ ಎಮ್ ಎಲ್ ಸಿ, ಮಾಜಿ ಎಮ್ ಎಲ್ ಎಗಳು ಕೂಡ ಯತ್ನಾಳ್ ಗೌಡರು ಸಂಪೂರ್ಣವಾಗಿ ಬೆಂಬಲಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕಾದು ನೋಡಬೇಕು. ಕಟ್ಟಾರ ಯತ್ನಾಳ್ ಅವರು ಏನೋ ಅವರು ಒಂದು ಘೋಷಣೆ ಮಾಡಿದರೆ, ನಾವೊಂದು ಏನಾದರೂ ಎಲ್ಲ ಕಾರ್ಯಕರ್ತರ ಒಂದು ಸಲಹೆ ತಗೊಂಡು ಏನಾದರೂ ಒಂದು ಹಿಂದೂ ಪಾರ್ಟಿ ಮಾಡಬಹುದು ಅಂತೇಳಿ ವಿಚಾರ ಇದೆ. ಯಾವುದೇ ಕಾರಣಕ್ಕೂ ಯತ್ನಾಳ್ ಗೌಡರು ಎಲ್ಲಿರ್ತಾರೆ, ಇಡೀ ಹಿಂದುತ್ವವಾದಿಗಳು, ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆ ನಾಯಕರು ಸಂಪೂರ್ಣವಾಗಿ ನಾವು ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ತೀವಿ, ಯಾವತ್ತು ಇರ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳ್ತೇನೆ.